ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಸಹವಾಸ ದೋಷ ಎಂಬ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಊರಿನಲ್ಲಿ ಇಬ್ಬರು ಬಡ ದಂಪತಿಗಳು ವಾಸಿಸುತ್ತಿದ್ದರು. ಅವರಿಗೆ ತುಂಬ ದಿನಗಳಿಂದ ಮಕ್ಕಳಾಗಿರಲಿಲ್ಲ. ನಂತರ ಇಬ್ಬರು ದಂಪತಿಗಳು ದೇವರ ಮೊರೆ ಹೋಗುತ್ತಾರೆ, ಪೂಜೆ ಪುಣ್ಯ ಕಾರ್ಯಗಳನ್ನು ಮಾಡುತ್ತಾರೆ. ನಂತರ ಎರಡು ಅವಳಿ ಗಂಡು ಮಕ್ಕಳು ಜನಿಸುತ್ತವೆ. ಆ ಮಕ್ಕಳು ಬೆಳೀತಾ ಬೆಳೀತಾ 3 ವರ್ಷದ ಮಕ್ಕಳಾಗುತ್ತವೆ. ಒಂದು ದಿನ ತಂದೆ ತೀರಿ ಹೋಗುತ್ತಾರೆ. ಆಗ ತಾಯಿ ಕೂಲಿ ಮಾಡಿ ಮಕ್ಕಳನ್ನು ಸಾಕುತ್ತಿರುತ್ತಾಳೆ. ಒಂದು ದಿನ ತಾಯಿ ತನ್ನ ಜೊತೆ ಮಕ್ಕಳನ್ನು ಒಂದು ದೊಡ್ಡ ಸಂತೆಗೆ ಕರೆದೊಯ್ಯುತ್ತಾಳೆ. ಆ ಸಂತೆ ತುಂಬ ಜನಗಳಿಂದ ಕೂಡಿರುತ್ತದೆ. ಮಕ್ಕಳು ತಾಯಿಯಿಂದ ಕಳೆದು ಹೋಗುತ್ತವೆ. ತಾಯಿ ಎಷ್ಟೇ ಹುಡುಕಾಡಿದರೂ ಮಕ್ಕಳು ಸಿಗುವುದಿಲ್ಲ. ತಾಯಿ ದುಃಖದಿಂದ ಮನೆಗೆ ಹಿಂತಿರುಗುತ್ತಾಳೆ. ನಂತರ ಮಕ್ಕಳು ಒಂದು ಮಗು ಒಬ್ಬ ಗುರುಕುಲದ ಗುರುವಿಗೆ ಸಿಗುತ್ತದೆ. ಇನ್ನೊಂದು ಮಗು ಒಬ್ಬ ದನ ಕಡಿಯುವ ಕಟುಕನ ಕೈಗೆ ಸಿಗುತ್ತದೆ. ಎರಡೂ ಮಕ್ಕಳು ಬೆಳೆಯತೊಡಗಿದವು. ಮಕ್ಕಳು ಬೆಳೀತಾ ಬೆಳೀತಾ ಯಾವ ಮಗು ಗುರುವಿನ ಕುಟೀರದಲ್ಲಿತ್ತು ಅದು ದೇವರ ಜಪ ತಪ, ಬೇಗ ಏಳುವುದು, ದೇವರ ನಾಮಸ್ಮರಣೆ ಮಾಡುವುದು ಕಲಿಯಿತು. ಆದರೆ ಗುರುಗಳನ್ನು ನೋಡಿ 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 ಅವರ ಎಲ್ಲ ದಿನಚರಿಯನ್ನೇ ಕಲಿಯಿತು. ಇತ್ತ ಇನ್ನೊಂದು ಮಗು ಕಟುಕನ ಹತ್ತಿರ ಹೊಡಿ ಬಡಿ ಕಡಿ, ಬೆಳಗಾದರೆ ಅವನ ಕೆಲಸ ಅವನ ಕಾರ್ಯ ಆ ಮಗು ಕೂಡ ಹಿಂಬಾಲಿಸುತ್ತಿತ್ತು. ಗುರುಗಳು ತಮ್ಮ ಹತ್ತಿರವಿರುವ ಮಗುವಿಗೆ ತಮ್ಮ ಸಂಸ್ಕಾರವನ್ನು ಕೊಟ್ಟರು. ಇನ್ನೊಂದು ಕಡೆ ಕಟುಕನ ಸಂಸ್ಕಾರ ಇನ್ನೊಂದು ಮಗು ಕಲಿಯಿತು. ಗುರುಗಳು ಆಯುಷ್ಯ ಮುಗಿತಾ ಬಂದಿತು. ಒಂದು ದಿನ ಗುರುಗಳು ತಮ್ಮ ಮಗುವನ್ನು ಯಾರಿಗಾದರೂ ಕೊಟ್ಟರೆ ಸಾಕಿಕೊಳ್ಳುತ್ತಾರೆ ಎಂದು ಯೋಚಿಸಿ ದಾರಿಯಲ್ಲಿ ಹೋಗುತ್ತಿದ್ದವನಿಗೆ ಗುರುಗಳು, ನೀನು ಈ ಮಗುವನ್ನು ಸಾಕಿಕೋ, ಇದಕ್ಕೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದೇನೆ, ನಿನಗೆ ಇವನು ಸಹಾಯ ಮಾಡುತ್ತಾನೆ ಎಂದು ಮಗುವನ್ನು ಒಬ್ಬ ಮನುಷ್ಯನಿಗೆ ಒಪ್ಪಿಸಿದರು. ಆ ಮನುಷ್ಯ ಬೇರೆ ಯಾರೂ ಅಲ್ಲ, ಇನ್ನೊಂದು ಮಗು ಸಾಕುತ್ತಿದ್ದ ಕಟುಕ. ಈಗಾಗಲೇ ಒಂದು ಮಗು ಅವನ ಹತ್ತಿರ ಇತ್ತು. ಇದು ಇನ್ನೊಂದು ಮಗು ಮನೆಗೆ ಕರೆದುಕೊಂಡು ಹೋದ. ನಂತರ ಮಕ್ಕಳು ಒಂದನ್ನೊಂದು ನೋಡಿ ಎರಡೂ ಗುರುತಿಸಿಕೊಂಡವು. ನಾವು ಇಬ್ಬರು ಸಹೋದರರು, ಒಂದೇ ತಾಯಿಯ ಮಕ್ಕಳು ಎಂದು ಗುರುಗಳ ಹತ್ತಿರದ ಮಗು ಇನ್ನೊಂದು ಮಗುವನ್ನು ಕೇಳಿತು, ಹೇಗಿದ್ದೀಯಾ? ಚೆನ್ನಾಗಿದ್ದೇನೆ. ನೀನು ಹೇಗಿದ್ದೀಯಾ? ನಾನು ಕೂಡ ಚೆನ್ನಾಗಿದ್ದೇನೆ. ನಂತರ ಗುರುಕುಲದ ಮಗು ಕೇಳಿತು, ನೀನು ಏನು ಕಲಿತಿದ್ದೀಯಾ ಎಂದಿತು. ಆಗ ಕಟುಕನ ಮಗು ಹೇಳಿತು, ಹಿಡಿ ಹೊಡಿ ಬಡಿ ಕಡಿ ಇದನ್ನು ಕಲಿತಿದ್ದೇನೆ. ಇದನ್ನು ಕೇಳಿದ ಮಗು, ನಿನ್ನಿಂದ ಈ ಸಮಾಜಕ್ಕೆ ಒಳ್ಳೆಯದಾಗುವುದಿಲ್ಲ, ಈಗ ನೀನು ನಾನು ಹೇಳಿದ ಹಾಗೆ ಹೇಳು ಎಂದು ದೇವರ ಸ್ಮರಣೆ ಮತ್ತು ಜಪಗಳ ಬಗ್ಗೆ ಹೇಳಿಕೊಟ್ಟಿತು. ಆದರೆ ಇದಕ್ಕೆ ಕಲೀಲಿಕ್ಕೆ ಆಗುತ್ತಿಲ್ಲ.
ಈ ಎರಡು ಮಕ್ಕಳ ಸಂಭಾಷಣೆಯನ್ನು ಕಟುಕ ಕೇಳುತ್ತಿದ್ದ. ಅವನು ಯೋಚಿಸಿದ, ಇಬ್ಬರಿಗೂ ಜವಾಬ್ದಾರಿ ನನಗೆ ಬೇಡ, ಇವರಿಬ್ಬರನ್ನು ರಾಜರ ಆಸ್ಥಾನಕ್ಕೆ ಕೊಟ್ಟು ಬಿಡುತ್ತೇನೆ, ನನಗೆ ಏನಾದರೂ ಕಾಣಿಕೆ ಸಿಗಬಹುದು ಎಂದುಕೊಳ್ಳುತ್ತಾನೆ ಮತ್ತು ಇಬ್ಬರನ್ನು ರಾಜರ ಬಳಿ ಕರೆದೊಯ್ಯುತ್ತಾನೆ. ಮಹಾರಾಜರೇ, ನೀವು ಈ ಇಬ್ಬರು ಮಕ್ಕಳನ್ನು ನಿಮ್ಮ ಆಸ್ಥಾನದಲ್ಲಿ ಇರಿಸಿಕೊಳ್ಳಿರಿ, ನಿಮಗೆ ಇವರ ಸಹಾಯವಾಗುತ್ತದೆ ಎಂದನು. ತಾನು ಸಾಕಿದ ಮಗುವಿಗೆ ಒಂದು ವರಹ ಕೊಡಿ ಎಂದು ಕೇಳುತ್ತಾನೆ. ಮತ್ತೆ ಗುರುಗಳು ಸಾಕಿದ ಮಗುವಿಗೆ 1000 ವರಹ ಕೊಡಿ ಎಂದು ಕೇಳುತ್ತಾನೆ. ಮಹಾರಾಜ ಹೇಳುತ್ತಾರೆ, ಎರಡೂ ಮಕ್ಕಳು ಒಂದೇ ತೆರನಾಗಿವೆ. ಇವನಿಗೆ ಒಂದು ವರಹ, ಇನ್ನೊಬ್ಬನಿಗೆ 1000 ವರಹ, ಹೀಗೇಕೆ ಎಂದು ಕೇಳುತ್ತಾರೆ. ಆಗ ಕಟುಕ ಹೇಳುತ್ತಾನೆ, ಗುರುಗಳೇ, ಇಬ್ಬರೂ ನಿಮ್ಮ ಹತ್ತಿರ 4 ದಿನ ಕಳೆಯಲಿ, ಆಮೇಲೆ ನಿಮಗೆ ಬೇಕಾದರೆ ಇಟ್ಟುಕೊಳ್ಳಿ, ಬೇಡ ಎನಿಸಿದರೆ ನನಗೆ ವಾಪಸ್ ಕೊಡಿರಿ ಎನ್ನುತ್ತಾನೆ. ಮಹಾರಾಜರು ಎರಡೂ ಮಕ್ಕಳನ್ನು ತಮ್ಮ ಹತ್ತಿರ ಇರಿಸಿಕೊಳ್ಳುತ್ತಾರೆ. ಒಂದು ವರಹದ ಮಗುವನ್ನು ದ್ವಾರ ಬಾಗಿಲಿಗೆ ಕೂಡಿಸಿದರು. 1000 ವರಹದ ಮಗುವನ್ನು ತಮ್ಮ ಕೋಣೆಯಲ್ಲಿ ಇರಿಸಿಕೊಂಡರು. ಒಂದು ರಾತ್ರಿ ಕಳೆದು ಬೆಳಗಾಯಿತು. ಬೆಳಗ್ಗಿನ 4 ಗಂಟೆಗೆ ಎದ್ದು ಆ ಮಗು ದೇವರ ನಾಮಸ್ಮರಣೆ ಮಾಡುತ್ತಿತ್ತು ಮತ್ತು ದೇವರ ಹಾಡು ಹೇಳುತ್ತಿತ್ತು. ಇದನ್ನು ನೋಡಿದ ರಾಜನಿಗೆ ಆಶ್ಚರ್ಯವಾಯಿತು. ಆ ಮಗು ರಾಜನಿಗೆ ಹೇಳಿತು, ಏಳಿ ಮಹಾರಾಜರೇ, ಎದ್ದೇಳಿ, ಈಗ ಬೆಳಗಾಯಿತು, ದೇವರ ಸ್ಮರಣೆಯ ಸಮಯ, ನೀವು ಎದ್ದು ಭಗವಂತನ ಸ್ಮರಿಸಿರಿ, ನಿಮ್ಮ ರಾಜ್ಯಕ್ಕೆ ಒಳ್ಳೆಯದಾಗುತ್ತದೆ ಎಂದಿತು. ಈ ಮಾತನ್ನು ಇಲ್ಲಿಯವರೆಗೆ ರಾಜನಿಗೆ ಯಾರೂ ಹೇಳಿರದ ಮಾತನ್ನು ಆ ಮಗು ಹೇಳಿತು. ಸಂಸಾರದಲ್ಲಿ ಒಂದು ದಿನ ನಿರಂತರ ನಿದ್ರೆಗೆ ಜಾರುವುದಿದೆ. ಆಗ ನಿಮ್ಮನ್ನು ಯಾರೂ ಎದ್ದೇಳಿಸಲು ಸಾಧ್ಯವಿಲ್ಲ. ಈಗ ಈ ಭೂಮಿಯ ಮೇಲೆ ಬದುಕಿರುವವರೆಗೆ ದೇವರ ಸ್ಮರಣೆಯಲ್ಲಿ ಕಳೆಯೋಣ ಎಂದಿತು. ಈ ಮಾತನ್ನು ಕೇಳಿದ ರಾಜರಿಗೆ ತುಂಬ ಆನಂದವಾಯಿತು. ಅವರು ಎದ್ದು ಕುಳಿತು ಈ ಮಗುವಿನ ಹಾಡುಗಳನ್ನು ಕೇಳಿದರು ಮತ್ತು ಹೇಳಿತು, ರಾಜರೇ, ನಿಮ್ಮ ತಲೆಯ ಮೇಲೆ ನಿಮಗೇ ಗೊತ್ತಿಲ್ಲದೆ ಯಾರೋ ಕುಣಿಯುತ್ತಿದ್ದಾರೆ. ಅವನ ನೃತ್ಯ ಯಾವಾಗ ಮುಗಿಯಿತೋ ಆಗ ನಮ್ಮ ಕತೆ ಮುಗಿಯಿತು ಎಂದಿತು. ಈ ಮಾತುಗಳನ್ನು ಕೇಳಿದ ರಾಜನಿಗೆ ಇವನ ಮೇಲೆ 1000 ವರಹವೂ ತುಂಬ ಕಡಿಮೆಯಾಯಿತು ಎನಿಸಿತು. ಇನ್ನೊಂದು ಕಡೆ ದ್ವಾರ ಬಾಗಿಲಿನಲ್ಲಿ ಹೊಡಿ ಬಡಿ ಕಡಿ ಎನ್ನುವ ಮಗು ರಾಜನಿಗೆ ಆಶ್ಚರ್ಯವಾಯಿತು. ಎರಡೂ ಒಂದೇ ತಾಯಿಯ ಮಕ್ಕಳು, ಸಂಸ್ಕಾರ ಬೇರೆ ಬೇರೆಯಾಗಿತ್ತು. ದ್ವಾರದ ಬಳಿ ಇರುವ ಮಗು ಒಂದು ವರಹಕ್ಕೂ ಬೆಲೆ ಬಾಳುವುದಾಗಿರಲಿಲ್ಲ.
ನೀವು ಹೇಳಿ, ಈಗ ಬೆಲೆ ಎಲ್ಲಿಂದ ನಿರ್ಣಯವಾಗುತ್ತದೆ? ಎರಡೂ ಮಕ್ಕಳು ನೋಡಲಿಕ್ಕೆ ಒಂದೇ ತೆರನಾಗಿವೆ, ಆದರೆ ರೂಢಿಗಳು ಮಾತ್ರ ಬದಲಾಗಿವೆ. ನಮಗೆ ಬೆಲೆ ಎಲ್ಲಿ ಬರುತ್ತದೆ ಮತ್ತು ಬೆಲೆ ಎಲ್ಲಿ ಕಡಿಮೆಯಾಗುತ್ತದೆ ಎಂದರೆ, ಅಲ್ಲಿ ಗುರುವಿನ ಸಹವಾಸದಿಂದ ಆ ಮಗುವಿನ ಬೆಲೆ ಹೆಚ್ಚಾಯಿತು. ಇಲ್ಲಿ ಈ ಕಟುಕನ ಸಹವಾಸದಿಂದ ಈ ಮಗುವಿನ ಬೆಲೆ ಕುಗ್ಗಿತು. ನಮ್ಮ ಜೀವನದಲ್ಲಿ ಯಾರ ಸಹವಾಸ ನಮಗೆ ಸಿಗುತ್ತದೆಯೋ ಅದೇ ತೆರನಾಗಿ ಬೆಳೆಯುತ್ತೇವೆ. ಸ್ನೇಹಿತರೆ, ಚಿಕ್ಕಂದಿನಿಂದ ನಾವು ಏನನ್ನು ಕಲಿಯುತ್ತೇವೆಯೋ ಅದೇ ಆಗುತ್ತೇವೆ. ಆದ್ದರಿಂದ ಒಳ್ಳೆಯವರ ಸಹವಾಸ ಮಾಡಿ ಒಳ್ಳೆಯದನ್ನು ಕಲಿಯೋಣ. ಆಡಿಯೋ ಕೇಳಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.